Welcome back to Prasanna Dhanush YouTube channel, guys. Yes, finally RCB ಮೊದಲನೇ ಮ್ಯಾಚು ಗೆದ್ದೇ ಬಿಟ್ರು ಸ್ನೇಹಿತರೆ. ಸೊ ಏನಪ್ಪ ಅಂತಂದರೆ, ನಮಗೆ ಆಶಾ ಅವರು ಆಶಾ ಕಿರಣ ಹೋಗ್ಬಿಟ್ರು RCBಗೆ ಅಂತಲೇ ಹೇಳ್ಬೋದು. 5 wicket haul in the history of women's premier legally ಅಂತಲೇ ಹೇಳ್ಬೋದು ಸ್ನೇಹಿತರೆ. ಆ 5 ವಿಕೆಟಿಂದ ನಾವು ಒಟ್ಟಿನಲ್ಲಿ ಗೆದ್ವಿ. ಸೊ ಅಂತೂ ಇಂತೂ ಮ್ಯಾಚ್ ಆ್ಯಕ್ಚುಲಿ ಲಾಸ್ಟ್ ಬಾಲ್ವರೆಗೂ ಟರ್ನ್ ಆಯಿತು. Same as it is first match ಹೇಗೆ ಮುಂಬೈ ಮೇಲೆ ಡೆಲ್ಲಿ ಅವ್ರ ಮೇಲೆ ನಡೀತು, ಅದೇ ರೀತಿಯೇ ಮುಂಬೈಗೆ ಒಂದು ಬಾಲಲ್ಲಿ 5 ರನ್ ಬೇಕಾಗಿರುತ್ತೆ. ಲಾಸ್ಟ್ ಬಾಲಲ್ಲಿ ಸಜನಾ ಅವರು ಬಂದು ಸಿಕ್ಸ್ ಎತ್ತಿ ಹೇಗೆ ವಿನ್ ಮಾಡಿಸ್ಕೊಟ್ರು, ಅದೇ ರೀತಿ ವಿನ್ ಮಾಡಿಸ್ತಾರೆ ಅಂತ ಅಂದ್ಕೊಂಡ್ವಿ ವುಮೆನ್ಸ್ ಇದರಲ್ಲಿ UP warriors ಮೇಲೆ. ಬಟ್ ಫಾರ್ ಗಾಡ್ ಗ್ರೇಸ್ ಅದು ಆಗಲಿಲ್ಲ. ಜಸ್ಟ್ 2 ರನ್ಗೆ ಸೀಮಿತವಾಗುತ್ತೆ. RCB ಅವರು 3 ರನ್ನಿಂದ ಗೆಲ್ತಾರೆ. ನನಗಂತೂ ಈ RCB ಅವರು ಬಾಯಿಗೆ ಬರ್ಸೆ ಗೆಲ್ತಾರೆ ಅನ್ನೋದಂತೂ ಫಿಕ್ಸ್ ಮಾಡಿಬಿಟ್ರು ಗುರು. ಎಲ್ಲಾದ್ರೂ ನಮ್ಮ RCB ಅವ್ರಿಗೊಂದು ಫಿಕ್ಸ್ ಆಗಿಬಿಟ್ಟಿರುತ್ತೆ, ಬಾಯಿಗೆ ಬರ್ಸೆ ಗೆಲ್ಲೋದು. ಸೊ ನಿನ್ನೆ ಕೂಡ ಅದೇ ರೀತಿ ಆಯಿತು. ಓಪನಿಂಗ್ 3 ವಿಕೆಟ್ ಹೊಗೆ ಹಾಕೊಂಡ್ಬಿಡೋದ. ಸೋಫಿಯಾ ಡಿವೈನು ಔಟ್, ಸ್ಮೃತಿ ಮಂಧಾನ ಕೈಗೆ ಸಿಂಪಲ್ ಕ್ಯಾಚ್ ಕೊಟ್ಟು ಔಟ್ ಆಗ್ಬಿಟ್ಟು ಡಿಸಪಾಯಿಂಟ್ ಆಯಿತು ನಮ್ಮ ಸ್ಮೃತಿ ಮಂಧಾನ ಅವ್ರನ್ನ ನೋಡಿ. ಆ್ಯಂಡ್ ಮೂರನೇದಾಗಿ ಬಂದರು ನಮ್ಮ ಎಲ್ಸಾ ಪೇರಿ ಅವರು. ಅವ್ರ ಜೊತೆ ಒಂದು ಪಾರ್ಟ್ನರ್ಶಿಪ್ ಬರುತ್ತೆ ಆ್ಯಂಡ್ ಅವರು ಹೈಯೆಸ್ಟ್ ರನ್ ಸ್ಕೋರ್ ಮಾಡ್ತಾರೆ ಅಂತ ಅನ್ಕೊಂಡು, ಬಟ್ ನಿನ್ನೆ ಅಂತೂ ಉಲ್ಟಂ ಪಲ್ಟ ಆಗೋಯ್ತು. ಸೊ KGF ಅಂತಾನೆ ನಾವು ಯಾವುದು RCB ಮೆನ್ಸ್ಗೆ ಕರಿತಿದ್ವೋ, ಅದೇ ರೀತಿ ಪಿಲ್ಲರ್ ಇದ್ದು ಸೋಫಿಯಾ ಡಿವೈನ್, ಸ್ಮೃತಿ ಮಂಧಾನ ಅಂಡ್ ಎಲ್ಸಾ ಪೇರಿ. ಅವ್ರು ಮೂರು ಜನನು ಉಲ್ಟಾ ಆಗೋಯ್ತು match Guru. But still RCB ಅವರು ಅದನ್ನ ಒಂದು ಚಾಲೆಂಜಿಂಗ್ ಆಗಿ ತಗೊಂಡು ನಮ್ಮ ಕ್ವಿಟ್ ಮಾಡಿಲ್ಲ. ರಿಚಾ ಘೋಷ್ ಹಾಗೂ ಮೇಘನಾ ಅವರು ಇಬ್ಬರು ಸೇರ್ಕೊಂಡು ಒಂದು ಒಳ್ಳೆ ಪಾರ್ಟ್ನರ್ಶಿಪ್ನ ಕೊಡ್ತಾರೆ. ಬಟ್ ಎಸ್ಪೆಷಲಿ ಮೇಘನಾ ಅವ್ರಿಗೆ ಹ್ಯಾಟ್ಸ್ ಆಫ್ ಹೇಳಲೇಬೇಕು. ಆ ರೇಂಜಿನ ಎಕ್ಸ್ಪೀರಿಯನ್ಸ್ನ ತೊಗೊಂಬಂದು ಸೆಂಟ್ರಲ್ಲಿ ಇಟ್ಟರು. ಸೊ RCB squad select ಮಾಡೋಕ್ಕೆ ಮುಂಚೆನೇ ಆ್ಯಕ್ಚುಲಿ ಥರ್ಡ್ ಡೌನ್ಗೆ ಮೇಘನಾ ಅವರು ಸೆಲೆಕ್ಟ್ ಆಗಿದ್ದು ಯೋಚನೆ ಒಂಥರ ಪರ್ಫೆಕ್ಟ್ ಅಂತಲೇ ಹೇಳ್ಬೋದು. Because experience matter ಆಗುತ್ತೆ. ಸೊ ಇನ್ ಕೇಸ್ ಏನಾದರೂ ಟಾಪ್ ಪಾಯಿಂಟರ್ ಏನಾದರೂ ಕೊಲಾಪ್ಸ್ ಆಯಿತು ಅಂತಂದರೆ ಮೇಘನ್ ಅವರು ನಿಂತ್ಕೊಂಡು ಆಡಬೇಕಾಗ ಬರುತ್ತೆ. ಬಟ್ ಒಂಥರ ಕ್ರಿಸ್ ಗೇಲ್ ಥರನೇ ಆಚೆ ಬಂದರು ಅಂತಲೇ ಹೇಳ್ಬೋದು ಸ್ನೇಹಿತರೆ. Because ಆ ರೇಂಜಿಗೆ ಹೊಡೆದ್ರು ಮೇಘನ್ ಅವರು. ಆ್ಯಂಡ್ ಅದ್ರ ಜೊತೆ ರಿಚಾ ಘೋಷ್ ಅವರು ಸ್ಟಾರ್ಟಿಂಗ್ ಒಂದು 10 ಬಾಲ್ಸ್ ಟೈಮ್ ತೊಗೊಂಡಿದ್ದು ನೋಡಿ, ಯಾಕಪ್ಪ ಬಾಲ್ ವೇಸ್ಟ್ ಮಾಡ್ತಾ ಇದ್ದಾರೆ ಅಂತ ಅನ್ನಿಸ್ತು. ಬಟ್ ಸ್ಟಿಲ್ ರಿಚಾ ಘೋಷ್ ಅವರು ಒಂಥರ ಬಂದು ಲಾಸ್ಟಲ್ಲಿ ಗ್ಲೇನ್ ಮ್ಯಾಕ್ಸ್ವೆಲ್ ಹೆಂಗೆ ಹೊಡೆದ್ರು, ಅದೇ ರೀತಿ 6 4 ಹೊಡೆದು ಫುಲ್ಲು ಲಾಸ್ಟ್ವರೆಗೂ ತೊಗೊಂಡೋದ್ರು. And credit goes to Shreyanka Patil also, ನಮ್ಮ ಕನ್ನಡದ ಬೆಡಗಿ ಅಂತಲೇ ಹೇಳ್ಬೋದು. ಅವ್ರು ಏನು ಮಾಡ್ತಾರೆ, ಲಾಸ್ಟ್ ಬಾಲಲ್ಲಿ ಸಿಕ್ಸ್ ಹೊಡಿತಾರೆ. ಸೊ ಅಲ್ಲಿಗೆ 157 ಆಗುತ್ತೆ ನಮ್ಮ ಟಾರ್ಗೆಟು. ಸೊ ಒಂದು ಸ್ವಲ್ಪ ಭಯ ಆಯಿತು ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ, ಏನಪ್ಪ ಈ ರೇಂಜಿಗೆ ಮಾಡಿಬಿಟ್ರು ಅಂತ. 157 ಏನಪ್ಪ ಗೆಲ್ತಾರೋ ಗೆಲ್ಲಲ್ವೋ, ಒಂದು ಈಸಿ ಮ್ಯಾಚ್ ಹೋಯ್ತು ಅಂತಲೇ ಅನ್ಕೊಂಡ್ವಿ. ಬಟ್ ಸ್ಟಿಲ್ ಆಶಾ ಅವರಂತೂ ಆಶಾ ಕಿರಣವಾಗೇ ಬಂದರು ನಮ್ಮ RCBಗೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. 5 ವಿಕೆಟ್ ಹಾಲು ಲಾಸ್ಟಲ್ಲಿ ಬಂದು 2 ವಿಕೆಟ್ ಅಂತ ತಗೊಂಡು ಟೋಟಲ್ 5 ವಿಕೆಟ್ಸ್ ಹಾಲ್ನ ಕಂಪ್ಲೀಟ್ ಮಾಡ್ತಾರೆ. ಮೊದಲನೇ ಬಾರಿಗೆ ವುಮೆನ್ಸ್ ಪ್ರೀಮಿಯರ್ ಲೀಗಲ್ಲಿ ಸೊ ರೆಕಾರ್ಡ್ ಆಗಿರೋದು 5 ವಿಕೆಟ್ ಹಾಲ್ ಅವರೇ ತಗೊಂಡಿದ್ದು. ಅದು ನಮ್ಮ RCB ಅವರೇ ರೆಕಾರ್ಡ್ ಕ್ರಿಯೇಟ್ ಮಾಡ್ತಾರದು ಗುರು. ಸೊ ಇದೊಂಥರ ವುಮೆನ್ಸ್ ಪ್ರೀಮಿಯರ್ ಲೀಗ್ ಒಂಥರ ರೆಕಾರ್ಡ್ ಅಂತಲೇ ಹೇಳ್ಬೋದು. Because ಮೊದಲನೇ ಬಾರಿ ಲಾಸ್ಟ್ ಬಾಲಲ್ಲಿ ಸಿಕ್ಸ್ ಹೊಡೆದು ವಿನ್ ಮಾಡಿಸಿದ್ದು ನಿನ್ನೆ ಮ್ಯಾಚು. ಆ್ಯಂಡ್ ಇದೇ ಮೊದಲನೇ ಬಾರಿ 5 ವಿಕೆಟ್ ಹಾಲ್ ತೊಗೊಂಡಿರೋದು ನಮ್ಮ RCB ಮಹಿಳೆ ಆಗಿರ್ತಾರೆ ಸ್ನೇಹಿತರೆ. ಸೊ ಅದಂತೂ ಒಂದು ಹೆಮ್ಮೆಯ ವಿಚಾರ ಅಂತಲೇ ಹೇಳ್ಬೋದು. ರೆಕಾರ್ಡ್ಸು ನಿಮ್ಗೆ RCB ಅಂದ್ರೆ ರೆಕಾರ್ಡ್ಸ್ ಇದ್ದೇ ಇರುತ್ತೆ. ಸೊ ಒಂದ್ಸತಿ ಪಾಸಿಟಿವ್ ಆಗಿರುತ್ತೆ, ಒಂದ್ಸತಿ ನೆಗೆಟಿವ್ ಆಗಿರುತ್ತೆ RCB ಅಂತಂದರೆ. So back to finally win ಆದ್ರು ಗುರು. ಹಂಗೂ ಲಾಸ್ಟ್ ಬಾಲಲ್ಲಿ ಒಂದು ಸಿಕ್ಸ್ ಎತ್ತಾರೆ ಅಂತ ಅನ್ಕೊಂಡ್ವಿ, ಬಟ್ ಸ್ಟಿಲ್ ಅದು ಆಗಲಿಲ್ಲ, ಮ್ಯಾನೇಜ್ ಆಗಲಿಲ್ಲ. ಎರಡೇ ರನ್ಗೆ ಸ್ವಲ್ಪ ಅವರು ಲಾಸ್ಟ್ ಎಂಡ್ ಮಾಡಬೇಕಾಗಿ ಬರುತ್ತೆ.
ಸೊ ಫೈನಲಿ ಒಟ್ಟಿನಲ್ಲಿ RCB ಅವರು ಸ್ಟೇಡಿಯಂ ಬಂದಿದ್ದವರಂತೂ ಒಂದು ಸ್ವಲ್ಪ ಉಸಿರು ಬಿಟ್ಕೊಂಡ್ರು. ಆ್ಯಂಡ್ ಇನ್ನೊಂದು, ನೀವು ಟಾಸ್ ನಡಿಬೇಕಾದ್ರೆ ನೋಡಬೇಕಾಗಿತ್ತು, ಸ್ಮೃತಿ ಮಂದನ ಮಾತಾಡ್ಬೇಕಾದ್ರೆ RCB RCB ಅಂತ ಆ ರೇಂಜಿಗೆ ಹೋಗ್ತಿದ್ರು ಗುರು. ಅದು RCBಗಿರೋ ಕ್ರೇಜ್ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಸೊ ಫೈನಲಿ RCB ಅವರು ವಿನ್ ಆದರು. ಆ ವಿನ್ನಿಂಗ್ ಮೂಮೆಂಟ್ನ ನಿಮ್ಗೇನು ಅನಿಸ್ತು ಅಂತ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆ್ಯಂಡ್ ಇವತ್ತಿನ ಮ್ಯಾಚ್ ಬಗ್ಗೆ ಒಂದು ಸ್ವಲ್ಪ ಫೋಕಸ್ ಮಾಡೋಣ. ಸೊ ಇವತ್ತಿನ ಮ್ಯಾಚ್ ನಿಮ್ಗೆ ಗೊತ್ತೇ ಇದೆ, ಆಬ್ವಿಯಸ್ಲಿ ಇವತ್ತು ಮುಂಬೈ ಮತ್ತು ಗುಜರಾತ್ ನಡೀತಾ ಇದೆ. ಮುಂಬೈ ಅವರಂತೂ ಮೊದಲನೇ ಮ್ಯಾಚ್ನ ಗೆದ್ಕೊಂಡು ಕಾನ್ಫಿಡೆಂಟ್ ಆಗಿ ಈ ಪಂದ್ಯಕ್ಕೆ ಎಂಟ್ರಿ ಕೊಟ್ಟಿರ್ತಾರೆ ಸ್ನೇಹಿತರೆ. ಬಟ್ ಇವಾಗ ಫೋಕಸ್ ಆನ್ ಗುಜರಾತ್ ಅವರು. ಗುಜರಾತ್ ಹಾಗೂ ಮುಂಬೈ ಅವರು ಪ್ಲೇಯಿಂಗ್ 11 ಏನಾಗಿರುತ್ತೆ ಅಂತ ನಿಮ್ಗೆ ಹೇಳ್ತೀನಿ. ಬಟ್ ಮುಂಬೈ ಅವರು may be same to same ಏನಿರುತ್ತೋ, top 11 ಏನಿತ್ತೋ first ಮ್ಯಾಚಲ್ಲಿ ಆಡ್ಸೋರು ಅದೇ ಮ್ಯಾಚ್ ಇರುತ್ತೆ. ಬಟ್ ಗುಜರಾತ್ ಕಡೆ ಸ್ವಲ್ಪ ಫೋಕಸ್ ಮಾಡೋಣ, because ನಾನು ಇವತ್ತು ಗುಜರಾತ್ ಕಡೆಗೆ ಹೋಗ್ತಾ ಇದ್ದೀನಿ. ಪ್ರೆಡಿಕ್ಟ್ ಮೇ ಬಿ ಗುಜರಾತ್ ಅವ್ರು ವಿನ್ ಆಗ್ತಾರೆ ಅಂತ. ಸೊ ಯಾವಾಗಲೂ ಮುಂಬೈ ಅವರೇ ಗೆಲ್ತೀರಾ, ನಮಗೂ ಸ್ವಲ್ಪ ಮಜಾ ಇರಲ್ಲ ಅಲ್ವಾ? ಸೊ ಅದಕ್ಕಾಗಿ ಈ ಸತಿ ಮುಂಬೈ ಅವ್ರು ಬೇಡ, ಗುಜರಾತ್ ಮೇಲೆ ಹೋಗ್ತಾ ಇದೀನಿ. ಸೊ ಗುಜರಾತ್ ಪ್ಲೇಯಿಂಗ್ 11 ಏನಿರುತ್ತೆ ಅಂತ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಮೊದಲನೇದಾಗಿ ಸ್ನೇಹಿತರೆ, ಸೊ ಬೆತ್ ಮೋನಿ ಅವರು ಇರ್ತಾರೆ. ಆ್ಯಂಡ್ ಎರಡನೇದಾಗಿ ಲಾರಾ ಅವರು ಇರ್ತಾರೆ. ಆ್ಯಂಡ್ ಮೂರನೇದಾಗಿ ಫೋಬಿಯಾ ಲಿಚ್ಫೀಲ್ಡ್ ಅವರು ಇರ್ತಾರೆ. ಆ್ಯಂಡ್ ನಾಲ್ಕನೇದಾಗಿ ವೇದಾ ಕೃಷ್ಣಮೂರ್ತಿ ಅವರು ಇರ್ತಾರೆ. ಸೊ ಇಂಟ್ರೆಸ್ಟಿಂಗ್, ಕನ್ನಡದವರು ಅವರು ಕೂಡ ವೇದಾ ಕೃಷ್ಣಮೂರ್ತಿ ಅವರು ನಿಮ್ಗೆ ಗೊತ್ತಿರ್ತಾರೆ. ಸ್ಟಾರ್ ಸ್ಪೋರ್ಟ್ಸಲ್ಲೂ ಕೂಡ ಕಾಣಿಸ್ಕೊಂಡಿರ್ತಾರೆ ವೇದಾ ಕೃಷ್ಣಮೂರ್ತಿ, ನಿಮ್ಗೆ ಗೊತ್ತೇ ಇದೆ. ಐದನೇದಾಗಿ ಆಶ್ಲಿ ಗಾರ್ಡ್ನರ್ ಅವರು ಇರ್ತಾರೆ. ಸೊ ಆರನೇದಾಗಿ ಹ್ಯಾರ್ಲಿನ್ ಡಿಯೋಲ್ ಅವರು ಇರ್ತಾರೆ. ಸೊ ಅವರೇ ಒಂಥರ ಫೇಸ್ ಆಫ್ the team ಅಂತಲೇ ಹೇಳ್ಬೋದು. ಆ್ಯಂಡ್ ಮೇಘನಾ ಸಿಂಗ್ ಅವರು ಇರ್ತಾರೆ, ಸ್ನೇಹ ರಾಣಾ ಅವರು ಇರ್ತಾರೆ, ಸೊ ಶಬ್ನಮ್ ಅವರು ಇರ್ತಾರೆ, ಸೊ ಪ್ರಿಯಾ ಮಿಶ್ರಾ ಅವರು ಇರ್ತಾರೆ ಆ್ಯಂಡ್ ತನುಜ್ ಕನ್ವಾರ್ ಅವರು ಇರ್ತಾರೆ. So yes, so actually compare to Mumbai playing 11ನಲ್ಲಿ ಗುಜರಾತ್ ಅವ್ರಿಗೆ ಒಂದು ಸ್ವಲ್ಪ ಸೆಟ್ ಬ್ಯಾಕ್ ಇದೆ ಅಂತ ಅನಿಸುತ್ತೆ. ಬಟ್ ಸ್ಟಿಲ್ ಚಿನ್ನಸ್ವಾಮಿ ಪಿಚ್ಚು ಗುರು, ಯಾವ ಥರ ಏನಾಗುತ್ತೆ ಅಂತಲೇ ಹೇಳೋಕ್ಕಾಗಲ್ಲ. ಸೊ ಆ್ಯಕ್ಚುಲಿ ಏನಪ್ಪ ಅಂತಂದರೆ, ನಿನ್ನೆ ಮೊನ್ನೆ ಮ್ಯಾಚ್ ನೋಡಿದ್ರೆ ಲಾಸ್ಟ್ ಎಂಡ್ ಬಾಲ್ವರೆಗೂ ಡಿಸೈಡ್ ಆಗ್ತದೆ. ಸೊ ಏನಾಗುತ್ತೆ ಏನು ಬಿಡುತ್ತೆ ಅಂತ. ಈ ಮ್ಯಾಚು ನನಗನ್ಸುತ್ತೆ ಸೊ ಗುಜರಾತ್ ಜೈಂಟ್ಸ್ ಅವರು ವಿನ್ ಆಗ್ತಾರೆ ಅಂತ. ಸೊ ಹಾರ್ಡ್ಲಿ ಪ್ರೆಡಿಕ್ಷನ್ ಅಷ್ಟೇ ಇದು, because ಸ್ವಲ್ಪ ಕಂಪ್ಯಾರಿಸನ್ ಮಾಡಿದ್ರೆ ಆನ್ the paper Chinnaswamy ಸ್ಟೇಡಿಯಮಲ್ಲಿ, so ನೀವು ನೋಡಿದ್ರಿ, ಮುಂಬೈ ಅವರು ಕೂಡ ಲಾಸ್ಟ್ವರೆಗೂ, ಲಾಸ್ಟ್ ಆ ಮೂಮೆಂಟ್ನ ಗೆಲ್ಬೋದಾಯಿತು, ಬಟ್ ಸ್ಟಿಲ್ ಲಾಸ್ಟ್ವರೆಗೂ ಹೋದರು. ಸೊ ಸ್ವಲ್ಪ ಪಿಚ್ ಏನಾದರೂ ಸ್ಲೋ ಆಗ್ತಿದೆಯಾ ಲಾಸ್ಟಲ್ಲಿ ಅಂತನೇನೋ ಸ್ವಲ್ಪ ಡೌಟ್ ಬರ್ತಾ ಇದೆ. ಸೊ let's hope that ಈ ಮ್ಯಾಚ್ ಏನಾಗುತ್ತೆ ಅಂತ. ಮೇ ಬಿ ಟಾಸ್ ವಿನ್ ಆದವ್ರು ಯಾರೇ ಆದರೂ ಫಸ್ಟು ಚೇಸಿಂಗ್ ತೊಗೊಳಕ್ಕೆ ಟ್ರೈ ಮಾಡ್ತಾರೆ. ಸೊ ನೋಡೋಣ ಏನಾಗುತ್ತೆ ಅಂತ. ಬಟ್ ಸ್ಟಿಲ್ ನಾನು ಗುಜರಾತ್ ಜೈಂಟ್ಸ್ನ ಬ್ಯಾಕಪ್ ಮಾಡ್ತಾ ಇದ್ದೀನಿ. ಸೊ ನಿಮಗೇನು ಅನ್ಸುತ್ತೆ, ಇವತ್ತು ಯಾರು ವಿನ್ ಆಗ್ತಾರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆ್ಯಂಡ್ ನಿಮ್ಮ RCB ಅವ್ರದ್ದು ಯಾವ ಫೇವ್ರೇಟ್ ಮೂಮೆಂಟ್ ನಿಮ್ಗೆ ಇಷ್ಟ ಆಯಿತು ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆ್ಯಂಡ್ ಇನ್ನೂ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ನೆಕ್ಸ್ಟ್ ವೀಡಿಯೋಗಾಗಿ ವೆಯ್ಟ್ ಮಾಡ್ತಾರೆ. Until then keep watching us and support us.